ಮೂವತ್ತೊಂಬತ್ತು ವರ್ಷ ವ್ಯಕ್ತಿ ಆತನಿಗೆ ಬರ್ಬರವಾಗಿ ಇವರು ಹತ್ಯೆ ಮಾಡಿದ್ರು ತಳವಾರು ಮತ್ತೆ ಒಂದು ಕಂಟ್ರಿ ಮೇಡ್ ನಂತರ ಅವನ ಬೆನ್ನಿಗೆ ಗುಂಡೇಟು ಹೊಡೆದಿದ್ರು ಸೊ ಆ ಹಿನ್ನೆಲೆಯಲ್ಲಿ ಆತ ಮೃತಪಟ್ಟಿದ್ದ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ದಾಖಲು ಮಾಡಿ ತನಿಖೆಯನ್ನು ನಮ್ಮ ಗಾಂಧಿ ಚೌಕ್ ಟೌನ್ ಇನ್ಸ್ಪೆಕ್ಟರ್ ತನಿಖೆಯನ್ನು ಕೈಗೊಂಡಿದ್ದಾರೆ ಆ ಬೇಸ್ಡ್ ಆನ್ ಇನ್ಫಾರ್ಮೇಶನ್ ಇವತ್ತು ಅರ್ಲಿ ಮಾರ್ನಿಂಗ್ ಆರೋಪಿಗಳು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾ ಇದಾರೆ ಅನ್ನೋ ಮಾಹಿತಿ ಆಧಾರದ ಮೇಲೆ ನಮ್ಮ ಇನ್ಸ್ಪೆಕ್ಟ್ರು ಇಟಂಗ್ಯಾಳ ರೋಡ್ ಹತ್ರ ಹೋಗಿದ್ದಾರೆ ಅವ್ರನ್ನ ಚೇಂಜ್ ಮಾಡಬೇಕಾದ್ರೆ ಅವರು ಬೈಕಿನ ಹತ್ರ ಬಿದ್ದಿದ್ದಾರೆ ಅವಾಗ ಪೊಲೀಸರ ಮೇಲೆ ಕಲ್ಲು ತೂಡಿದ್ದಾರೆ ಸೊ ಅವಾಗ ಇವ್ರು ಆಲ್ರೆಡಿ ಇವರ ಹತ್ರ ಕಂಟ್ರಿ ಮೇಡ್ ವೆಪನ್ನು ಇತ್ತು ಅದನ್ನು ಪೊಲೀಸರ ಕಡೆ ಫೈರ್ ಮಾಡೋದಕ್ಕೆ ತೋರಿಸಿದಾಗ ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಮ್ಮ ಪೊಲೀಸರು ಅವರಿಗೆ ಗುಂಡನ್ನು ಹೊಡೆದಿದ್ದಾರೆ ಅವಾಗ ಇಬ್ರು ಕೂಡ ಇಂಜುರಿ ಆಗಿದ್ದಾರೆ ಈಗ ಅವ್ರನ್ನ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ ಯಾರ ಟ್ರೀಟ್ಮೆಂಟ್ ಅಲ್ಲಿದ್ದಾರೆ ನಮ್ಮ ಪೊಲೀಸರಿಗೆ ಏನು ಗಾಯ ಆಗಿತ್ತು ಆತನು ಕೂಡ ಅಡ್ಮಿಟ್ ಇದ್ದಾನೆ ಒಂದು ಕೂಡ ಟ್ರೀಟ್ಮೆಂಟ್ ನಡೀತಾ ಇದೆ ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದೀವಿ ಇಬ್ಬರಿಗೆ ಬಡದಿದೆ ಅದರಲ್ಲಿ ಒಬ್ಬ ಆರೋಪಿ ಆಕಾಶ್ ಅಂತ ಇದ್ದಾನೆ ಕಾಲವುಗಳು ಅಂತೇಳಿ ಈಗಾಗಲೇ ಅವನ ಮೇಲೆ ಸುಮಾರು ಏಳು ಪ್ರಕರಣಗಳಿದ್ದಾವೆ ಅದೇ ರೀತಿ ಇನ್ನೊಬ್ಬ ಸುದೀಪ್ ಅಲಿಯಾಸ್ ಸುಭಾಸ್ ಬಗ್ಲಿ ಅಂತ ಹೇಳಿ ಇನ್ನೊಬ್ಬ ಎರಡನೇ ಆರೋಪಿ ಇವತ್ತನಿಗೂ ಕೂಡ ಕಾಲಿಗೆ ಗುಂಡು ತಗಲಿದೆ ಸೊ ಹೀಗಾಗಿ ಅವ್ರಿಗೆ ಈಗಾಗಲೇ ಗೆ ಅಡ್ಮಿಟ್ ಮಾಡಿದ್ದಾರೆ ಪೊಲೀಸ್ ಪೊಲೀಸರು ಅಡ್ಮಿಟ್ ಇದಾರೆ ಫರ್ದರ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲೇ ಕಾರಣ ಏನಾದ್ರು ಈ ಹಲ್ಲೆಗೆ ಅದು ತನಿಖೆಯಲ್ಲಿ ಹೊರಬರುತ್ತೆ ಸೊ ಫರ್ದರ್ ಅಪ್ಡೇಟ್ಸ್ ಅನ್ನ ನಿಮಗೆ ಓವರ್ ಪೀರಿಯಡ್ ಆಫ್ ಒನ್ ಟೈಮ್ ನಾವು ಕೊಡ್ತೀವಿ ಕಾಲಿಗೆ ಗುಂಡು ಬಿದ್ದಿದೆ ಅವ್ರನ್ನ ಎಕ್ಸ್ರೇ ಮಾಡಕ್ ಕರ್ಕೊಂಡು ಹೋಗಿದ್ದಾರೆ ಬಂದ ಮೇಲೆ ಗೊತ್ತಾಗ ಅವ್ರು ಯಾವ ಗ್ಯಾಂಗು ಏನು ಅಂತ ಅನ್ನೋದನ್ನ ನಾವು ತನಿಖೆ ಮಾಡ್ತಾ ಇದೀವಿ ಸೊ ಇವ್ರಿಗೇನಾದ್ರು ಅಸೋಸಿಯೇಷನ್ ಇದೆ ಯಾರೇ ಗ್ಯಾಂಗ್ ಇದ್ರೂನು ಕೂಡ ರೌಡಿಸಂ ವಿಲ್ ನಾಟ್ ಟಾಲರೇಟ್ ಯಾರು ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಅವರ ಮೇಲೆ ಕೈಗೊಳ್ಳುತ್ತೆ ದರ್ ಇಸ್ ನೋ ಡೌಟ್ ಇನ್ ಆರು ಜನ ಆರೋಪಿಗಳು ಇದ್ರು ಆದಷ್ಟು ಬೇಗ ಆದಷ್ಟು ಬೇಗ ಆ ಉಳಿದ ನಾಲ್ಕು ಆರೋಪಿತರನ್ನು ಕೂಡ ನಾವು ಟೈಮ್ ಸೊ ಯಾಕಂದ್ರೆ ಅಕ್ಯೂಸ್ ಇವಾಗ ಸಿಕ್ಕಿದ್ದಾರೆ ವಿ ಹ್ಯಾವ್ ಟು ವರ್ಕ್ ಆನ್ ಇಟ್ ಜನರಿಗೆ ಜನದಲ್ಲಿ ಇವಾಗ ಇಬ್ರು ಸಿಕ್ಕಿದ್ದಾರೆ ಇನ್ನು ನಾಲ್ಕು ಜನ ಆರೋಪಿತರು ತಪ್ಪಸ್ಕೊಂಡಿದ್ದಾರೆ ಆದಷ್ಟು ಬೇಗ ಈಗ ತಾವೇನ್ ಹೇಳ್ತಾ ಇದ್ದೀರಾ ಸೊ ಆ ಎಲ್ಲಾ ಅಂಶಗಳನ್ನ ನಾವು ಪರಿಗಣಿಸಿ ತನಿಖೆಯನ್ನ ಕೈಗೊಳ್ತೀವಿ ಸೊ ವಿ ನೀಡ್ ಟೈಮ್ ಬಿಕಾಸ್ ಮ್ಯಾಟರ್ ಜಸ್ಟ್ ಒನ್ ಅವರ್ ನಾವು ನಮ್ಗೆ ಆರೋಪಿಗಳು ಸಿಕ್ಕು ಸೊ ಅವರನ್ನ ನಾವು ಎನ್ಕ್ವೈರಿ ಮಾಡಬೇಕು ಇನ್ನು ಉಳಿದಂತ ನಾಲ್ಕು ಜನ ಆರೋಪಿತರನ್ನು ಕೂಡ ನಾವು ಪತ್ತೆ ಮಾಡಿ ಎನ್ಕ್ವೈರಿ ಮಾಡಬೇಕು ಅದರಲ್ಲಿ ನಮಗೆ ಹೆಚ್ಚಿನ ಮಾಹಿತಿ